ಮಾನ್ಯ ಅಧ್ಯಕ್ಷರೇ, ಹುಣಸೂರು ನಗರಸಭೆಗೆ ಮಂಜೂರಾಗಿರುವ ಎಲ್ಲ ವೃಂದದ ಹುದ್ದೆಗಳನ್ನು ಶೀಘ್ರವಾಗಿ ಭರ್ತಿ ಮಾಡುವ ಬಗ್ಗೆ ಮಾನ್ಯ ಪೌರಾಡಳಿತ ಮತ್ತು ಸಚಿವರ ಗಮನ ಸೆಳೀತಾ ಇದ್ದೀನಿ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದೆ.
ಮಾನ್ಯ ಅಧ್ಯಕ್ಷರೇ, ಸಚಿವರು ಉತ್ತರವನ್ನ ಕೊಟ್ಟಿದ್ದಾರೆ. ನಮ್ಮಲ್ಲಿ ಹುಣಸೂರಲ್ಲಿ ಇರ್ತಕ್ಕಂಥದ್ದು 236 ಮಂಜೂರಾದ ಹುದ್ದೆಗಳ ಸಂಖ್ಯೆ. ಕಾಯಂ ನೌಕರರು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು 68, ಕಾಯಂ ಅಲ್ಲದ ನೌಕರರು 106. ಈಗ ನಮ್ಮಲ್ಲಿ ಅಧ್ಯಕ್ಷರೇ, ನಮ್ಮ ನಗರಸಭೆ ಕತೆ ಏನಾಗಿದೆ ಅಂದ್ರೆ, ನಗರಸಭೆಯಲ್ಲಿ ಲೆಕ್ಕಾಧಿಕಾರಿಗಳಿಲ್ಲ, ಅಕೌಂಟೆಂಟ್ ಇಲ್ಲ, ಬಿಲ್ ಕಲೆಕ್ಟರ್ ಇಲ್ಲ, ಹೆಲ್ತ್ ಇನ್ಸ್ಪೆಕ್ಟರ್ ಇಲ್ಲ, ಸಮುದಾಯ ಸಂಘಟಕರಿಲ್ಲ. ಈ ರೀತಿ ಅಕೌಂಟೆಂಟ್ಸೇ ಇಲ್ಲದೆ, ಲೆಕ್ಕಾಧಿಕಾರಿನೇ ಇಲ್ಲದೆ, ಬಿಲ್ ಕಲೆಕ್ಟರ್ಸ್ ಇಲ್ಲದೆ ಒಂದ್ ನಗರಸಭೆ ನಡೆಸೋದು ಯಾವ ರೀತಿ ಅಂತಕ್ಕಂಥದ್ದು ನಮ್ಮ ದೊಡ್ಡ ಪ್ರಶ್ನೆ ಅಧ್ಯಕ್ಷರೇ. ನಗರಸಭೆ ನಡಿಬೇಕು ಅಂದ್ರೆ ಲೆಕ್ಕಾಧಿಕಾರಿನೇ ಇಲ್ಲ, ಅಕೌಂಟೆಂಟ್ ಇಲ್ಲ, ಎನ್ವಿರಾನ್ಮೆಂಟಲ್ ಇಂಜಿನಿಯರ್ ಇಲ್ಲ. ಯಾರನ್ನ ಹಾಕೋರು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತೀವಿ, ಡೆಪ್ಟೇಷನ್ ಹಾಕ್ತಾರೆ, ಹಾಕ್ದವ್ರು ಯಾರು ಬರಲ್ಲ. ಎಲ್ಲ ಸಂಪದ್ಭರಿತವಾದಂತಹ ಸ್ಥಳಗಳನ್ನೇ ನೋಡೋದಾದ್ರೆ ಅಧ್ಯಕ್ಷರೇ, ನಮ್ಮಂತ ಹಿಂದುಳಿದ ನಗರಸಭೆಗಳಿಗೆ ಬರ್ತಕ್ಕಂಥ ಅಧಿಕಾರಿಗಳಾದ್ರೂ ಯಾರು? ನಾವು ಕೆಲಸ ಮಾಡ್ಸೋದಾದ್ರೂ ಹೆಂಗೆ? ಇವತ್ತು ಎ ಖಾತೆ, ಬಿ ಖಾತೆ, ಟ್ಯಾಕ್ಸ್ ಕಲೆಕ್ಷನ್ ಇಷ್ಟೆಲ್ಲ ಜೊತೆಗೆ ಬೇರೆ ಬೇರೆ ಕೆಲಸಗಳು ಸಾಕಷ್ಟು ಇರ್ತಕ್ಕಂಥ ಸಂದರ್ಭದಲ್ಲಿ ಡೆಪ್ಟೇಷನ್ ಹಾಕ್ತಾರೆ. ಬರ್ದೇ ಇರೋರ್ ಮೇಲೆ ಏನಾದ್ರು ಆಕ್ಷನ್ ತಗೋಬೇಕು ಅಧ್ಯಕ್ಷ, ಇಲ್ಲ ಪರ್ಮನೆಂಟ್ ಆಗಿ ಹಾಕೊಡ್ಬೇಕು. ಇವತ್ತು ಡೆಪ್ಟೇಷನ್ ಹಾಕ್ತಕ್ಕಂಥವ್ರು ನಮ್ಮ ನಗರದ ಸುತ್ತಮುತ್ತ ಇರ್ತಕ್ಕಂಥ ನಗರಸಭೆ ಪುರಸಭೆಗಳನ್ನೇ ಹುಡುಕ್ತಾರೆ ಅಧ್ಯಕ್ಷರೇ.
ಓಕೆ,
ಎಲ್ಲೋ ದೂರ ಹಳ್ಳಿಗಳಲ್ಲಿ ನಮ್ಮಂತ ಗ್ರಾಮಾಂತರ ಪ್ರದೇಶಗಳಿಗೆ ಅಧಿಕಾರಿಗಳು ಬರ್ತಾ ಇಲ್ಲ.
ಗೊತ್ತಾಯ್ತು,
ದಯಮಾಡಿ ಹಾಕ್ದವ್ರ ಮೇಲೆ ಸೂಕ್ತವಾದಂತ ಕ್ರಮನಾದ್ರೂ ತಗೊಳ್ಬೇಕಲ್ಲ ಅಧ್ಯಕ್ಷ.
ಆಯ್ತು, ಗೊತ್ತಿದೆ. ಮಂತ್ರಿ ಅವರೇ,
ನಮ್ಮ MLA Harish Gowda ಅವರು ಒಂದು ಮಾಹಿತಿ ಕೊಟ್ಟಿದ್ದಾರೆ, ಪೋಸ್ಟ್ ಫಿಲಪ್ ಮಾಡಬೇಕಂತ. ಆಲ್ರೆಡಿ 68 ಪರ್ಮನೆಂಟ್ ಸ್ಟಾಫ್ ಇದ್ದಾರೆ ಅಲ್ಲಿ, ಮತ್ತು 106 ಟೆಂಪರರಿ ಸ್ಟಾಫ್ ಇದ್ದಾರೆ, 68 ಇನ್ನ ಬ್ಯಾಲೆನ್ಸ್ ವೇಕೆನ್ಸಿ ಇದ್ದಾರೆ. ಇದು ಸ್ವಲ್ಪ ಫಿಲಪ್ ಮಾಡಬೇಕಂದ್ರು ಮೊನ್ನೆ ಒಂದು DPI ಆದೇಶ ಆಗಿದೆ, ಒಂದು ವರ್ಷ ಆಗಿರ್ಬೋದು, ಇಂಟರ್ನಲ್ ರಿಸರ್ವೇಶನ್ SC ಅಂತ. ಅದ್ರ ಸಲುವಾಗಿ ಅದು ಸ್ವಲ್ಪ ಪೆಂಡಿಂಗ್ ಆಗಿದೆ. ಮೋಸ್ಟ್ಲಿ ಶಾರ್ಟ್ಲಿ ಅವ್ರು ಏನೇನು ತಿಳಿಸಿದ್ದಾರೆ ಅದು 100% ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ.
ಓಕೆ,
ಅಧ್ಯಕ್ಷ, ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ನಮ್ಮ ಪಕ್ಕದ ನಗರಸಭೆಗಳಲ್ಲಿ ಒಂದೊಂದು ಹುದ್ದೆಗಳಿಗೆ ಇಬ್ಬಿಬ್ರು ಮೂರ್ ಮೂರ್ ಜನ, ಇಬ್ಬಿಬ್ರು ಮೂರ್ ಮೂರ್ ಜನ ಇದ್ದಾರೆ.
ಅದು ನೋಡಿ.
ದಯಮಾಡಿ ಸಚಿವರು ಗಮನ ಹರಿಸಿ ಪಕ್ಕದಲ್ಲಿರ್ತಕ್ಕಂಥ ಡೆಪ್ಟೇಷನ್ ಕಳಿಸಿ. ಅಲ್ಲಿ ಆದಾಯ ಚೆನ್ನಾಗಿದೆ, ಅಲ್ಲಿ ಉಳ್ಕೊಳ್ತಾವ್ರೆ, ಇಲ್ಲೇನು ಆದಾಯ ಏನೇನಕ್ಕೆ ಬರ್ತಾ ಇಲ್ಲ.
ಆಯ್ತು, ಮಂತ್ರಿ
ಅವ್ರಿಗೆ ದಯಮಾಡಿ ಬರ್ದು ಡೆಪ್ಟೇಷನ್ ಹಾಕಿದ್ಮೇಲೆ ಬರ್ಬೇಕು, ನಿಮ್ಮ ಮಾತು ಕೇಳ್ದ ಮೇಲೆ ಆಕ್ಷನ್ ತಗೋಬೇಕು. ದಯಮಾಡಿ ಮಾಡ್ಬೇಕು ಸಚಿವರೇ ಅದನ್ನ.
DC ಅವ್ರಿಗೆ ಹೇಳಿ ಏನಂತ ಹೇಳಿ
ನಮ್ಮ ಹರೀಶ್ ಅವ್ರ ಜೊತೆಗೆ ಚರ್ಚೆ ಮಾಡಿ ಅದು ಫೈನಲೈಸ್ ಮಾಡ್ತೀನಿ ಸರ್.
ಚರ್ಚೆ ಮಾಡ್ತೀವಿ.